ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮೆಲ್ಲರಿಗೂ ಕೂಡ ನಮ್ಮ ರಕ್ಷಕನು ಒಡೆಯನಾಗಿರುವಂಥ ಯೇಸು ಸ್ವಾಮಿಯ ಶ್ರೇಷ್ಠವಾದಂಥ ನಾಮದಲ್ಲಿ ವಂದನೆಗಳು ಪ್ರಿಯರೇ. ಜ್ಞಾನೋಕ್ತಿಗಳು ಹದಿನೆಂಟನೇ ಅಧ್ಯಾಯ ಇಪ್ಪತ್ತೊಂದನೇ ವಚನದಲ್ಲಿ, ಜೀವ ಮರಣಗಳು ನಾಲಿಗೆಯ ವಶ, ವಚನಪ್ರಿಯರು ಅದರ ಫಲವನ್ನ ಅನುಭವಿಸುವರೆಂಬುದಾಗಿ ಪ್ರಿಯರೇ. ಹೌದು, ನಾಲಿಗೆಯಲ್ಲಿ ಜೀವವೂ ಇದೆ, ಮರಣವೂ ಇದೆ. ನಾಲಿಗೆಯಲ್ಲಿ ನಾಶನವೂ ಇದೆ, ಅಭಿವೃದ್ಧಿಯೂ ಇದೆ ಪ್ರಿಯರೇ. ನಾಲಿಗೆಯಲ್ಲಿ ದುಃಖವೂ ಇದೆ, ಸಂತೋಷವೂ ಇದೆ. ಆದುದರಿಂದಲೇ ನಾಲಿಗೆಯನ್ನು ಪ್ರತಿಯೊಬ್ಬರೂ ಕೂಡ ಹಿಡಿತದಲ್ಲಿಟ್ಟುಕೊಂಡು ಆಲೋಚನಾತ್ಮಕವಾಗಿ, ಪ್ರಯೋಜನಾತ್ಮಕವಾಗಿ ನಾವು ಪ್ರತಿಯೊಬ್ಬರು ಕೂಡ ಮಾತನಾಡುವಂಥವರಾಗಿರಬೇಕು. ನಾಲಿಗೆಯನ್ನು ಹಿಡಿತದಲ್ಲಿಟ್ಟುಕೊಳ್ಳದೆ ನಾವು ಮಾತನಾಡಿದರೆ ಅದರಿಂದ ಅನೇಕವಾದಂತಹ ತೀರದ ನಷ್ಟಗಳನ್ನು ನಾವು ಅನುಭವಿಸುವಂಥವರಾಗಿರ್ತೇವೆ. ಉದಾಹರಣೆಗೆ ನಾವು ನೋಡುವಾಗ ಪ್ರೇರೆ, ನಾಲಿಗೆಯನ್ನು ಹಿಡಿತದಲ್ಲಿಟ್ಟುಕೊಳ್ಳದೆ ಮಾತನಾಡಿ ನಷ್ಟ ಹೋದಂಥ ವ್ಯಕ್ತಿಗಳು ಸತ್ಯವೇದದಲ್ಲಿ ಅನೇಕರಿದ್ದಾರೆ. ನಾವು ನೋಡುವಾಗ ಮೊದಲನೇದಾಗಿ ಗೊಲ್ಯಾತನು. ಈ ವ್ಯಕ್ತಿ ಇಸ್ರಾಯೇಲರಿಗೆ, ಇಸ್ರಾಯೇಲ್ ರಾಜನಿಗೆ ಅವರ ನಿಬಂಧನೆಗಳಿಗೆ ವಿರುದ್ಧವಾಗಿ ಕೊಚ್ಚಿಕೊಂಡು ಅಹಂಕಾರದಿಂದ, ಗರ್ವದಿಂದ, ಡಂಬದಿಂದ ಮಾತನಾಡಿದ್ರಿಂದ ದಾವೀದನಿಗೆ ಕೋಪ ಬಂತು. ಸಾರಿ, ಮೊದಲು ದೇವರಿಗೆ ಕೋಪ ಬಂತು. ಆ ಸ್ಥಾನದಲ್ಲಿ ಯಾರಿದ್ದರೂ ಕೂಡ ಅವನನ್ನು ಸಾಯಿಸಲಿಕ್ಕೆ ಅವನು ಮುಂದಾಗುವಂಥವನಾಗಿರ್ತಾನೆ ಪ್ರೇರೆ. ಆದರೆ ದೇವರು ದಾವೀದನನ್ನು ನಿಲ್ಲಿಸಿದನು. ದಾವೀದನು ಅವನನ್ನು ಎದುರುಗೊಳ್ಳುವುದಕ್ಕಾಗಿ ಯುದ್ಧಕ್ಕೆ ಹೋದಾಗ ಕೇವಲ ಒಂದೇ ಒಂದು ಕವಣೆಯ ಕಲ್ಲಿನ ಮೂಲಕವಾಗಿ ಬೀಸಿ ಹೊಡೆಯುವಾಗ ಗೊಲ್ಯಾತನ ತಲೆಗೆ ತಾಕಿ ಅವನು ಬೋರ್ಲವಾಗಿ ಬಿದ್ದು ಸತ್ತು ಹೋದನೆಂಬುದಾಗಿ ನಾವು ವಾಕ್ಯದಲ್ಲಿ ನೋಡುತ್ತೇವೆ. ನೋಡ್ರಿ, ಈ ನಾಲಿಗೆ ಆಡಿದಂಥ ಮಾತುಗಳಿಂದ ಗೊಲ್ಯಾತನು ಸತ್ತು ಹೋದನು. ಅಷ್ಟು ಮಾತ್ರವಲ್ಲದೆ ಮೋಶೆ ಕೂಡ ಕೂಷಿ ದೇಶದ ಸ್ತ್ರೀಯನ್ನ ಮದುವೆ ಮಾಡಿಕೊಂಡಿದ್ದರಿಂದ ಮಿರಿಯಾಮಳಿಗೆ ಅಹರೋನಿಗೆ ಇಷ್ಟವಾಗಲಿಲ್ಲ. ಮಿರಿಯಾಮಳು ಸ್ವಂತ ಸಹೋದರನಾದಂಥ, ಸ್ವಂತ ತಮ್ಮನಾದಂಥ ಮೋಶೆಗೆ ವಿರುದ್ಧವಾಗಿ ಗುಣಗಾಡಿ ಮಾತನಾಡಿದರಿಂದ ದೇವರು ಸುಮ್ಮನೆ ಬಿಡಲಿಲ್ಲ ಆಕೆಯನ್ನ. ತೊನ್ನಿನಿಂದ ಆಕೆಯನ್ನ ಮೊತ್ತಿದನೆಂಬುದಾಗಿ ದೇವರ ವಾಕ್ಯ ಹೇಳುವಂಥದ್ದಾಗಿದೆ ಪ್ರೇರೆ. ಆದರೆ ಮೋಶೆ ದೇವರ ಸಮ್ಮುಖದಲ್ಲಿ ತನ್ನ ಸಹೋದರಿ ಕುರಿತಾಗಿ ಪ್ರಾರ್ಥಿಸುವಾಗ, ದೇವರೇ ನನ್ನ ಸಹೋದರಿಯನ್ನ, ನನ್ನ ಅಕ್ಕನನ್ನ ಮನ್ನಿಸು, ಕ್ಷಮಿಸು ಎಂಬುದಾಗಿ ದೇವರ ಸಮ್ಮುಖದಲ್ಲಿ ಅಂಗಲಾಚಿ ಪ್ರಾರ್ಥಿಸುವಾಗ ದೇವರು ಅವನ ಪ್ರಾರ್ಥನೆಯನ್ನು ಲಾಲಿಸಿ ಆಕೆಗೆ ಬಿಡುಗಡೆಯನ್ನು ಕೊಟ್ಟನೆಂಬುದಾಗಿ ನಾವು ವಾಕ್ಯದ ನೋಡುತ್ತೇವೆ ಪ್ರೇಯರೆ. ಯಾರೇ ಆಗಿದ್ದರೂ ಕೂಡ ನಾಲಿಗೆಯನ್ನು ಹಿಡಿತದಲ್ಲಿಟ್ಟುಕೊಳ್ಳದೆ ಮಾತನಾಡುವಂಥ ಪ್ರತಿಯೊಬ್ಬ ವ್ಯಕ್ತಿಗಳು ಕೂಡ ತೀರದ ನಷ್ಟವನ್ನು ಅವರು ಅನುಭವಿಸುವಂಥವರಾಗಿರ್ತಾರೆ. ಮೂರನೇದಾಗಿ ನಾವು ನೋಡುವಾಗ ಪ್ರೇರೆ, ಕೆಲವು ಯವನಸ್ಥರು ಎಲೀಷನನ್ನ ಬೋಳು ತಲೆಯವನೇ ಬೋಳು ತಲೆಯನೆಂಬುದಾಗಿ ಪರಿಹಾಸ ಮಾಡಿದರಿಂದ ಎಲೀಷನು ಅವರ ಕಡೆಗೆ ತಿರುಗಿ ನೋಡಿ ಯೆಹೋವನ ನಾಮದಲ್ಲಿ ಶಪಿಸಿದನು. ಕೂಡಲೇ ಅಡವಿಯಲ್ಲಿರ್ತಕ್ಕಂಥ ಎರಡು ಹೆಣ್ಣು ಕರಡಿಗಳು ಬಂದು ಆ ಹುಡುಗರಲ್ಲಿ ನಲವತ್ತೆರಡು ಮಂದಿಯನ್ನ ಹರಿದು ಬಿಟ್ಟು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡುತ್ತೇವೆ. ನೋಡ್ರಿ, ಆ ಯವನಸ್ಥರು ಆಡಿದಂಥ ಮಾತುಗಳಿಗೆ ಅವರೆಲ್ಲರೂ ಕೂಡ ತೀರದ ನಷ್ಟವನ್ನ ಹೊಂದಿಕೊಂಡರು. ನಾವುಗಳು ಕೂಡ ಆಡುವಂಥ ಪ್ರತಿಯೊಂದು ಮಾತುಗಳನ್ನ ಹಿಡಿತದಲ್ಲಿಟ್ಟುಕೊಂಡು ಆಲೋಚನೆಯಿಂದ ನಾವು ಮಾತನಾಡುವಂಥವರಾಗಿರಬೇಕು ಪ್ರಿಯರೇ. ಆಲೋಚನೆ ಇಲ್ಲದೆ ನಾವು ಮಾತನಾಡುವುದಾದರೆ ಅದರಿಂದ ನಾವು ಅನೇಕವಾದಂಥ ಕಷ್ಟಕ್ಕೆ ಒಳಗಾಗುವಂಥವರಾಗಿರ್ತೇವೆ ಎಂಬುದಾಗಿ ನಾವು ಮರೆಯಬಾರದು. ಈ ನಾಲಿಗೆ ಕುರಿತಾಗಿ ನಾವು ನೋಡುವಾಗ ಸತ್ಯವೇದದಲ್ಲಿ ಅನೇಕ ವಚನಗಳು ಬರೆಯಲ್ಪಟ್ಟಿದೆ ಪ್ರಿಯರೇ. ಯಾಕೋಬನ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಐದು ಮತ್ತು ಆರು ವಚನಗಳು ನಾವು ನೋಡುತ್ತೇವೆ. ನಾಲಿಗೆ ಕೂಡ ಚಿಕ್ಕ ಅಂಗವಾಗಿದ್ದರೂ ಅದು ದೊಡ್ಡ ಕಾರ್ಯಗಳನ್ನು ಕೊಚ್ಚಿಕೊಳ್ಳುತ್ತದೆ ಎಂಬುದಾಗಿ. ಹೌದು ಪ್ರಿಯರೇ, ಈ ನಾಲಿಗೆ ಸಣ್ಣ ಅಂಗವಾಗಿದ್ದರೂ ಕೂಡ ದೊಡ್ಡ ದೊಡ್ಡ ಕಾರ್ಯಗಳನ್ನು ಕೊಚ್ಚಿಕೊಳ್ಳುವುದರಲ್ಲಿ ಮುಂದಾಗುವಂಥದ್ದಾಗಿದೆ. ಎಷ್ಟು ಕೊಂಚ ಕಿಚ್ಚು ದೊಡ್ಡ ಕಾಡನ್ನು ಉರಿಸುತ್ತದೆಯೋ ಹಾಗೆ ಈ ಸಣ್ಣ ನಾಲಿಗೆಯು ಕೂಡ ಅನೇಕವಾದಂಥ ತೀವ್ರವಾದಂಥ ಅಪಾಯಕ್ಕೆ ಒಳಗಾಗುವಂಥ ರೀತಿಯಲ್ಲಿ ಮಾತನಾಡಿ ತೀರದ ನಷ್ಟಕ್ಕೆ ಒಳಗಾ ಒಳಪಡಿಸುವಂಥದ್ದಾಗಿದೆ ಪ್ರಿಯರೇ. ಆದ್ದರಿಂದಲೇ ಪ್ರತಿಯೊಬ್ಬರು ಕೂಡ ನಾಲಿಗೆಯನ್ನು ಹಿಡಿತದಲ್ಲಿಟ್ಟುಕೊಂಡು ಮಾತನಾಡುವಂಥವರಾಗಿರಬೇಕು. ಕೆಲವು ವ್ಯಕ್ತಿಗಳಿರ್ತಾರೆ, ಹಿಂದೆ ಮುಂದೆ ಏನು ಕೂಡ ಆಲೋಚನೆ ಮಾಡದೆ ಬಾಯಿ ಬಂದಂಗೆಲ್ಲ ಮಾತನಾಡ್ತಾ ಇರ್ತಾರೆ, ಬಾಯಿ ಬಂದಂಗೆಲ್ಲ ಅವರು ಆಡ್ತಾ ಇರ್ತಾರೆ. ಕೆಲವರು ಇರ್ತಾರೆ, ಒಳಗಡೆ ಎಲ್ಲ ದ್ವೇಷ ತುಂಬಿಕೊಂಡು ಹೊಟ್ಟೆ ಕಿಚ್ಚಿನಿಂದ, ಕ್ರೋಧದಿಂದ, ಕೋಪದಿಂದ ಎಲ್ಲವನ್ನು ಕೂಡ ಮನಸ್ಸಲ್ಲಿಟ್ಟುಕೊಂಡು ಮೇಲೆ ಮಾತ್ರ ನಗು ನಗುತ್ತಾ ಕಪಟದಿಂದ ಮಾತನಾಡುವಂಥ ವ್ಯಕ್ತಿಗಳಿರ್ತಾರೆ ಪ್ರಿಯರೇ ಸಮಾಜದಲ್ಲಿ. ಇಂಥ ವ್ಯಕ್ತಿಗಳನ್ನ ದೇವರು ಏನಂತ ಕರೆದಿದ್ದಾನೆ ಗೊತ್ತಾ? ಕಪಟಿಗಳು ಎಂಬುದಾಗಿ ದೇವರು ಕರೆದಿದ್ದಾನೆ. ನಾವು ಆ ರೀತಿಯಾಗಿರಬಾರ್ದು ಪ್ರಿಯರೇ. ನಿನ್ನ ಮಾತು ಹೌದೆಂದರೆ ಹೌದು, ಇಲ್ಲವೆಂದರೆ ಇಲ್ಲ ಎಂಬುದಾಗಿ ಹೇಳು. ನಾವು ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ನೋಡ್ತೇವೆ, ಹನ್ನೆರಡನೇ ಅಧ್ಯಾಯ ಮೂವತ್ತಾರು ಮೂವತ್ತೇಳನೇ ವಚನದಲ್ಲಿ, ಮನುಷ್ಯರು ಆಡುವ ಸುಮ್ಮನೆ ವ್ಯರ್ಥವಾದ ಮಾತುಗಳಿಗೆ ನ್ಯಾಯ ತೀರ್ಪು ಉಂಟು ಎಂಬುದಾಗಿ. ಕಡೆ ದಿವಸಗಳಲ್ಲಿ ನಿನ್ನ ಮಾತುಗಳೇ ನಿನ್ನನ್ನು ನ್ಯಾಯ ತೀರ್ಪಿನ ದಿನದಲ್ಲಿ ನಿಲ್ಲಿಸುವಂಥದ್ದಾಗಿದೆ ಎಂಬುದಾಗಿ ನೀನು ಮರೆಯಬಾರದು. ಆದ್ದರಿಂದಲೇ ಪ್ರತಿಯೊಬ್ಬರು ಕೂಡ ನಾಲಿಗೆಯನ್ನ ಹಿಡಿತದಲ್ಲಿಟ್ಟುಕೊಂಡು ಆಲೋಚನೆಯಿಂದ ಮಾತನಾಡುವಂಥವರಾಗಿರಬೇಕು ಪ್ರಿಯರೇ. ಒಂದು ಗಾದೆ ಹೇಳ್ತಾರಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಎಂಬುದಾಗಿ. ಹೇಗೆ ಮಾತನಾಡಬೇಕೆಂಬುದಾಗಿ ಆಲೋಚನೆ ಉಳ್ಳಂಥ ವ್ಯಕ್ತಿಗೆ ಅದರಿಂದ ಅನೇಕವಾದಂಥ ಪ್ರಯೋಜನಾತ್ಮಕವಾದಂಥ ಕಾರ್ಯಗಳನ್ನು, ಅನೇಕವಾದಂಥ ಒಂದು ಮೇಲನ್ನ ಅನುಭವಿಸುವಂಥವನಾಗಿರ್ತಾನೆ. ನಾಲಿಗೆಯನ್ನು ಹಿಡಿತದಲ್ಲಿಟ್ಟುಕೊಳ್ಳದೆ ಆಲೋಚನೆ ಇಲ್ಲದ ಮಾತನಾಡುವಂಥ ವ್ಯಕ್ತಿ ಅದರಿಂದ ತೀರದ ನಷ್ಟಕ್ಕೆ, ಅದರಿಂದ ಅನೇಕವಾದಂಥ ಕಷ್ಟಕ್ಕೆ ಸಿಲುಕುವಂಥವನಾಗಿರ್ತಾನೆ ಎಂಬುದಾಗಿ ನಾವು ಮರೆಯಬಾರದು. ಅಶುಭ್ರವಾದಂಥ ಆಹಾರವು ನಾಲಿಗೆಯಿಂದ ಒಳಗಡೆ ಹೋಗುವಾಗ ಹೇಗೆ ದೇಹವನ್ನು ಅನಾರೋಗ್ಯಕ್ಕೆ ಒಳಪಡಿಸುತ್ತದೆಯೋ ಹಾಗೆ ನಾಲಿಗೆಯಿಂದ ಹೊರಗೆ ಬರುವಂಥ ಅಶುಭ್ರವಾದಂಥ ಮಲಿನವಾದಂಥ ಕೆಟ್ಟ ಮಾತುಗಳು ಒಬ್ಬ ವ್ಯಕ್ತಿಯನ್ನ ಕೊಲೆ ಮಾಡುವಂಥದ್ದಾಗಿದೆ ಪ್ರಿಯರೇ. ಇವತ್ತು ಮನುಷ್ಯನನ್ನು ಕೊಲೆ ಮಾಡಲು ಯಾವುದೇ ಬಾಣಗಳನ್ನ, ಯಾವುದೇ ಆಯುಧಗಳನ್ನು ಬಳಸಬೇಕಾಗಿಲ್ಲ. ಕೆಲವು ವ್ಯಕ್ತಿಗಳಿರ್ತಾರೆ, ಮಾತುಗಳಿಂದಲೇ ಕೊಲ್ಲಿ ಬಿಡ್ತಾರೆ.
ಆ ಮಾತುಗಳಿಂದಲೇ ಕೆಲವರ ಹೃದಯಗಳನ್ನು, ಕೆಲವರ ಮನಸ್ಸುಗಳನ್ನು ಛಿದ್ರ ಛಿದ್ರವಾಗಿ ಹೊಡೆಯುವಂತೆ ಮಾತನಾಡುವಂಥವರಾಗಿರ್ತಾರೆ ಪ್ರಿಯರೇ. ಒಂದು ವೇಳೆ ಈ ಸಂದೇಶವನ್ನು ಕೇಳುತ್ತಿರುವಂಥ ನೀನು ಇಂಥ ಸ್ಥಾನದಲ್ಲಿ ಇದೆಯೇನು? ಈಗಲೇ ಈ ಸಂದೇಶದ ಮೂಲಕವಾಗಿ ಸರಿಪಡಿಸಿಕೋ ಪ್ರಿಯ ಆತ್ಮೀಯ ಸಹೋದರ ಸಹೋದರನೇ. ನಾಲಿಗೆಯ ಪ್ರಭಾವ ಬೇರೆ ಎಲ್ಲ ಅಂಗಗಳ ಒಟ್ಟು ಸಾಮರ್ಥ್ಯಕ್ಕಿಂತ ಅಧಿಕವಾಗಿರುವುದು. ಆದ್ದರಿಂದಲೇ ಕರ್ತನನ್ನು ನಂಬಿದಂಥ ಜನರು ನಾಲಿಗೆಯನ್ನು ಸ್ವಾಧೀನದಲ್ಲಿಟ್ಟುಕೊಂಡು ಮಾತನಾಡುವಂಥದ್ದು ಬಹಳ ಪ್ರಾಮುಖ್ಯವಾದಂಥ ಕಾರ್ಯ. ಹೀಗೆ ತಮ್ಮ ಮರ್ತ್ಯ ದೇಹಗಳನ್ನು ಕ್ರಿಸ್ತನ ಸೇವೆಯಲ್ಲಿ ತೊಡಗಿಸಿಕೊಳ್ಳುವುದು ಯೋಗ್ಯವಾಗಿದೆ. ಆದ್ದರಿಂದಲೇ ಕರುಣೆಯಿಂದ ತುಂಬಿದಂಥ ಮಾತುಗಳು, ಹಿತವಾದಂಥ ಮಾತುಗಳು, ಪ್ರೀತಿಯ ಮಾತುಗಳನ್ನು ನಾವು ಆಡುವಂಥವರಾಗಿರಬೇಕು. ಒಂದು ರಾಷ್ಟ್ರದ ಭವಿಷ್ಯವನ್ನು ರೂಪಿಸುವಂಥದ್ದು ಈ ಮಾತುಗಳೇ ಆಗಿದೆ ಪ್ರೇರೆ. ನೀನು ಕಷ್ಟಕ್ಕೆ ಸಿಲುಕಿಸುವಂತೆ ಮಾಡುವಂಥ ಕಾರ್ಯಗಳು ಕೂಡ ನಿನ್ನ ಮಾತುಗಳಿಂದಲೇ ನಿನಗೆ ಅದು ಪರಿಣಾಮ ಬೀರುವಂಥದ್ದಾಗಿದೆ. ಆದ್ದರಿಂದಲೇ ಪ್ರತಿಯೊಬ್ಬರು ಕೂಡ ಆಲೋಚನೆಯಿಂದ ಮಾತನಾಡುವಂಥವರಾಗಿರಬೇಕು. ಅದಕ್ಕಾಗಿ ನಾವು ಪೌಲನು ಎಫೆಸದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ಸ್ಪಷ್ಟವಾಗಿ ಬರೆಯುವಂಥವನಾಗಿದ್ದಾನೆ ಪ್ರಿಯರೇ. ಕರ್ತನನ್ನು ನಂಬಿದಂಥ ಜನರು, ದೇವರ ಮಕ್ಕಳು ಹೇಗೆ ತಮ್ಮ ನಾಲಿಗೆಯನ್ನ ಬಳಸುವಂಥವರಾಗಿರಬೇಕು, ಹೇಗೆ ಮಾತನಾಡುವಂಥವರಾಗಿರಬೇಕು ಎಂಬುದಾಗಿ ನಾವು ನೋಡುವಾಗ, ಹೊಲಸು ಮಾತು, ಹುಚ್ಚು ಮಾತು, ಕುಚೋದ್ಯ ಮಾತು ಇವುಗಳು ಬೇಡ, ಇವು ಅಯುಕ್ತವಾಗಿವೆ ಎಂಬುದಾಗಿ ಪ್ರಿಯರೇ. ಒಂದು ವೇಳೆ ನಿನ್ನ ಬಾಯಿಂದ ಹೊಲಸು ಮಾತಾಗಿರ್ಬೋದು, ಕುಚೋದ್ಯ ಮಾತುಗಳಾಗಿರ್ಬೋದು, ಪರಿಹಾಸ್ಯದ ಮಾತುಗಳಾಗಿರ್ಬೋದು, ಇತರನ್ನ ಹೀಯಾಳಿಸುವಂಥ ಮಾತುಗಳಾಗಿರ್ಬೋದು ಬರುವಂಥದ್ದಾಗಿದೆಯಾ? ಈಗಲೇ ಸರಿಪಡಿಸ್ಕೋ. ಈಗಲೇ ದೇವರ ವಾಕ್ಯದಿಂದ ನಿನ್ನ ನಾಲಿಗೆಯನ್ನು ಶುಚಿಪಡಿಸ್ಕೋ. ಈಗಲೇ ನಿನ್ನ ಬಾಯನ್ನು ಭದ್ರವಾಗಿ ಇಟ್ಟುಕೊಂಡು, ಹಿಡಿತದಲ್ಲಿಟ್ಟುಕೊಂಡು ಪ್ರತಿಯೊಂದು ಸಂದರ್ಭಗಳಲ್ಲಿ, ಪ್ರತಿಯೊಂದು ಕಾರ್ಯಗಳಲ್ಲಿ ಆಲೋಚನೆಯಿಂದ ಮಾತನಾಡು. ದೇವರ ನಿನ್ನನ್ನು ಆಶೀರ್ವಾದ ಮಾಡಲಿ. ಆಮೇನ್.